ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಹೈದ್ರಾಬಾದ್ಗೆ ಲೋಡ್ ಮಾಡ್ಕೊಂಡ್ ಬಂದೆ. ಚಿಕ್ಕಬಳ್ಳಾಪುರದಲ್ಲಿ ಬಂದು ಮಲಗಿದ್ದೆ ಗುರು. ಈಗ ಡೇ ಅಲ್ಲಿ ಪಾಸ್ ಮಾಡಬೇಕು, RTO ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನೈಟ್ ಖಾಲಿ ಆಗೋದು. ನೈಟ್ ಎಲ್ಲ ತಿರುಗಿಸ್ತಾರೆ ಗುರು ಹೈದ್ರಾಬಾದ್ ಎಲ್ಲ ಫುಲ್ ರೌಂಡು. ಅಲ್ಲೊಂದು 200 ಕೈ, ಅಲ್ಲೊಂದು 500 ಕೈ, ಅಲ್ಲೊಂದು 1000 ಕೈ. ಅದಕ್ಕೆ ಡೇ ಅಲ್ಲೇ ಹೋಗ್ಬೇಡ ಅಂತ ಹೊರಡ್ತಾ ಇದ್ದೀವಿ. ಹೈದ್ರಾಬಾದ್ ಇದು.
ಇದು ಕೂಡ
ನಮ್ಮ ಹುಡುಗ ಎಳ್ನೀರು ಕಟ್ ಮಾಡೋದಕ್ಕೆ. ಪ್ಲೀಸ್, ಯಾರು ಹೊಸದಾಗಿ ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತೀರಿ. ಬನ್ನಿ, UP trip start. ಈಗ ಹೈದ್ರಾಬಾದ್ ಹೋಗಿ, ಹೈದ್ರಾಬಾದಿಂದ ಗುಲ್ಬರ್ಗ ಹೋಗಿ, ಗುಲ್ಬರ್ಗದಿಂದ UPಗೆ ಲೋಡ್ ಆಗುತ್ತೆ.
ಪಪ್ಪಾಯಿ ಲೋಡ್ ಮತ್ತೆ.
ಮತ್ತೆ ಪಪ್ಪಾಯಿ ಲೋಡೆ. ಬನ್ನಿ, ಹೊರಡೋಣ ಬನ್ನಿ. ಕಿಯೋ ಕಂಪನಿ ನೋಡಿದ್ರು ಅಲ್ಲಿದಾವೆ ಕಾರುಗಳು ಲಾಸ್ಟಲ್ಲಿ. ಸಖತ್ ದೊಡ್ಡದು ಗುರು. ಆಲ್ ಓವರ್ ಇಂಡಿಯಾಗೆ ನೋಡಿ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು ಕಿಯೋ ಕಾರ್ಗಳು. ನೋಡಿ, ಇದೇ ಮೇನ್ ಎಂಟ್ರೆನ್ಸ್ ಗೇಟು. ಲಾಸ್ಟ್ ಸುಮಾರು ಒಂದು 3-4 ಕಿಲೋಮೀಟ್ರ್ ಇದೆ. ದೊಡ್ಡದು ಇದು ಫ್ಯಾಕ್ಟ್ರಿ. ಇದು ಆಲ್ಮೋಸ್ಟ್ ಚಿಕ್ಕಬಳ್ಳಾಪುರದಲ್ಲಿ ಆಗಬೇಕಿತ್ತು. ಅಲ್ಲೇನೋ ಜಾಗ ಕೊಟ್ಟಿಲ್ಲ ಅಂದ್ಬಿಟ್ಟು ಇಲ್ಲಿ ತಗೊಂಬಂದು ಆಂಧ್ರದಲ್ಲಿ ಹಾಕ್ಕೊಂಡಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಮಾಡಿದ್ದಾರೆ. ಬನ್ನಿ. ನೋಡಿ, ಇದು ಲಾರಿ ಪಾರ್ಕಿಂಗು. ಆ ಕಾರುಗಳನ್ನೆಲ್ಲ ಟ್ರಾನ್ಸ್ಪೋರ್ಟೇಷನ್ ಮಾಡೋದು ಇದೇ ಗಾಡಿಗಳಲ್ಲಿ. ನೋಡಿ, ದೊಡ್ಡ ಗಾಡಿಗಳು ಬರ್ತಾವಲ್ಲ, ಕಂಟೈನರು, ಬೇಜಾನ್ ಗಾಡಿಗಳಿರ್ತಾವೆ ಗುರು ಇಲ್ಲಿ ಪಾರ್ಕಿಂಗಲ್ಲಿ. ಅವ್ರಿಗೆ ಏನು ಯಾವ ಥರ ಟ್ರಿಪ್ ಆಗುತ್ತೋ, ತಿಂಗಳಿಗೊಂದಾಗುತ್ತೋ ಇಲ್ವೋ ಗೊತ್ತು.
ಬ್ಲೂಟೂತ್ ಕೂಡ ಇಲ್ಲ.
ಹೌದು, ತಿರ್ಲಿ. ಬಿಸಿಲು ಏನು ಜಾಸ್ತಿ ಇಲ್ಲಲ್ಲ? ಇಲ್ಲ, ಟೈರ್ ಇಷ್ಟೊತ್ತಿಗೆ ಗೇಟ್ ಬರೋದು. ಊಟ ಎಲ್ಲ ಗುರ? ಡೌನ್ಗೆ ಹೋಗೋದಿನ್ನ ಎಷ್ಟೊತ್ತಾಗ್ತದೆ? ಅಲ್ಲೇನಿರ್ತದೆ? Full meals, full meals. ಕುಷ್ಕ. ಡೌನ್ಗೆ ಹೋಗಕ್ಕೆ ಎಷ್ಟೊತ್ತಾಗ್ತದೆ ಇನ್ನ?
ಇಲ್ಲ, ಬೋರ್ಡ್ ಹಾಕಿಲ್ಲ ಎಲ್ಲಿನೂ.
ಹತ್ರ ಹಾಕೋರು ಬೋರ್ಡು.
ನೈಟ್ ಅನ್ಲೋಡ್ ಆಗತ್ತದ?
ಅದೇ ನೋಡ್ಬೇಕು.
ಏನ್ ನೋಡೋದು ಏನೋ ಹೋಗಪ್ಪ.
ಒಂದ್ ಕಡೆ ಅನ್ಲೋಡ್ ಮಾಡ್ತಾರೆ, ಅನ್ಲೋಡ್ ಆಗೋಗುತ್ತೆ ಅಂತ ಹೇಳೋದು.
ಹಾ.
ಒಂದ್ ಕಡೆ ಅನ್ಲೋಡ್ ಮಾಡಿದ್ರೆ ಏನೋ ಆಗೋಗುತ್ತಪ್ಪ ಅನ್ಕೋಬಹುದು.
ಹ್ಞೂ, ಅವ್ರು ಎಷ್ಟು ಜಾಗದಲ್ಲಿ ತಿರ್ಸ್ತಾರ.
20-30 ಅಂಗಡಿ ಹತ್ರ ಇಳಿಸ್ತಾನೆ.
ನೋಡೋಣ ಬಾ.
ಅಲ್ಲೊಂದು 100 ಕಾಯಿ, ಅಲ್ಲೊಂದು 200 ಕಾಯಿ, ಅಲ್ಲೊಂದು 500 ಕಾಯಿ.
ಹೌದಾ? ಏನೋ ಮಾಡೋದ ಪಾಪ. ಇನ್ನ ಎಷ್ಟು ದೂರ ಐತೆ ಹೈದ್ರಾಬಾದ?
ಇನ್ನು
300. 11 ಗಂಟೆಗಿಂದ ಎಷ್ಟು ಕಿಲೋಮೀಟರ್ ಓಡಿಸಿದ್ರ? 200ೇನೆ?
ಅಷ್ಟೇ.
ಬಟಾಣಿ ಆದ್ರೆ ಪಟ್ ಅಂತ ಹೊರಟೋದಿರ.
ಟೈಮಿಂಗ್ ಅಂತೇಳಿ ಸ್ಪೀಡಾಗಿ ಹೊಡಿತೀವಿ, ಕೊಡ್ತಾನೆ ಹೋಗ್ತೀವಿ.
ಇದು ಆರಾಮಾಗಿ ಮೈಲೇಜ್ ಕೊಡ್ಬೇಕಲ್ಲ.
ಆರಾಮಾಗಿ ಹೋಗ್ತಾ ಇರ್ತೀವಿ. ಹಾಂ.
60, 70 ಅಷ್ಟೇ ಸ್ಪೀಡು. ಹೋಗೋಣ. ಸಮ ಎಲ್ಲೋ ಹೋಟ್ಲ ಕಾಣಿಸಿಲ್ಲ.
ಇನ್ನ ಮುಂದೆ ನಡಿಯಪ್ಪ.
ಹೌದು, ಡೌನ್ ಹೋಟ್ಲಾ?
ಗಾಡಿ
ಇದೇನೆ? ಏಯ್, ಇದೇನು ನೋಡು.
ಎಲ್ಲ ನಡೀಬಲ್ಲ.
ಡೌನ್ ಹೋಟೆಲ್, ಭಾರತ್ ಹೋಟೆಲ್ ಅಲ್ಲ ಇದು? ಇಲ್ಲೇ ಹಾಕೋಣ ನೆರಳಾಗ.
ಗಾಡಿ ಸಾಕು. ನಿಧಾನಕ್ಕೆ.
ಒನ್ ಅವರ್, 2 ಅವರ್ ಫುಲ್ ರೆಸ್ಟು. ಹಾಂ, ಗಾಡಿ ಟೈರುಗಳು ನಿಲ್ಸೇ ಇಲ್ಲ ಗುರು ಚಿಕ್ಕಬಳ್ಳಾಪುರದಿಂದ.
ಸಾಕು ಬಿಡು.
ನಾವಿಲ್ಲಿ ಬಿಸಿಲೇನು ಬರಲ್ಲ.
ಏನು ಬರಲ್ಲ.
ಫ್ರೆಂಡ್ಸ್, ಊಟ ಮಾಡೋಕ್ಕೆ ನಿಲ್ಸಿದ್ವಿ ಭಾರತ್ ಹೋಟೆಲ್. ಬನ್ನಿ, ಊಟ ಮಾಡ್ಕೊಂಡು ಬರೋಣ. ಟೈರ್ಗಳು ಹೀಟ್ ಹೀಟ್ ಆಗೋಗ್ಬಿಟ್ಟಿದಾವೆ. ನೋಡಿ, ಹಗ್ಗ ಹೊಡೆದಿರೋದು ನಾವು, ಸ್ವಲ್ಪನೂ ಜಗ್ಗಿಲ್ಲ ಗುರು. ಯಾರಾದ್ರೂ ನೋಡಿದ್ರೆ ಪಾರ್ಸಲ್ ಲೋಡ್ ಅನ್ಕೊಂತಾರೆ. ಈ ಸೈಡಲ್ಲಿ ನೋಡಿ, ಎಳ್ನೀರ್ ಕಾಯಿಗಳೆಲ್ಲ ಬಂದ್ಬಿಟ್ಟಿದ್ದಾವೆ ಹೊರಗಡೆ.
ಫುಲ್ ಹೀಟ್ ಇದಾವೆ ಗುರು ಟೈರ್ಗಳು. 1-2 ಅವರ್ ರೆಸ್ಟ್ ಮಾಡಬೇಡ. ಏನು ನೈಟ್ ಹೋಗೋದು ಹೈದರಾಬಾದ್ ಒಳಗಡೆ? ನೈಟ್ ಹೋಗಿ ನೈಟ್ ಅಲ್ಲ ಖಾಲಿ ಮಾಡೋದು. ಇನ್ನೊಂದು 250 ಕಿಲೋಮೀಟ್ರ್. ಒಂದು 6 ಗಂಟೆಗೆ ಬಿಟ್ಟರೆ ಒಂದು 11, 12 ಗಂಟೆಗೆ ಹೋಗ್ತೀವಿ, ಟೆನ್ಷನ್ ಇಲ್ಲ. ಬನ್ನಿ ಊಟ ಮಾಡೋಣ. ಟೈಮ್ ಆಯ್ತು ಗುರು, 4 ಗಂಟೆ. ಟೈಮಿಂಗ್ ಇಲ್ಲ ನಮಗೆ ಊಟಕ್ಕೆ. ಯಾವಾಗಂದ್ರೆ ಯಾವಾಗ ಊಟ ಮಾಡೋದು, ಯಾವಾಗಂದ್ರೆ ಅವಾಗ ನಿದ್ದೆ ಮಾಡೋದು, ಟೈಮಿಂಗ್ಸ್ ಏನೂ ಇಲ್ಲ. ಹನುಮಾನ್ ಆಂಧ್ರನಾಗ ಆಂಜನೇಯನ ದೇವಸ್ಥಾನ ಒಳ್ಳೊಳ್ಳೆ ಟೆಂಪಲ್, ಒಳ್ಳೊಳ್ಳೆ ವಿಗ್ರಹಗಳು ಕಟ್ಟಿದಾರಪ್ಪ. ನೋಡಿ ಎಷ್ಟಾಯ್ತಾಯ್ತಾ.
ಮೊನ್ನೆನ ಪ್ರತಿಷ್ಠಾಪನೆ.
ಹಾಂ, ಕರ್ನೂಲ್ ಎಷ್ಟು 20 ಆಯ್ತಾ? 20 ಆಯ್ತಾ ಗುರು? ಹೈದರಾಬಾದ್ ರೀಚ್ ಎಂಟ್ರಿ ಆದ್ವಿ ಬೈಪಾಸ್ಗೆ. ಲೊಕೇಶನ್ ಹಾಕೊಂಡಿದೀವಿ. ಎಲ್ಲೋ ರಿಂಗ್ ರೋಡಲ್ಲೇ ಹೋಗಿ ಇಳಿಬೇಕಂತೆ, ಗೊತ್ತಿಲ್ಲ, ಹೋಗ್ತಾ ಇದೀವಿ. ಎಲ್ಲೋ ಪಾಯಿಂಟ್, ಲೊಕೇಶನ್ ಪಾಯಿಂಟು 4 5. ಸುಮ್ಮ ಕರೆಕ್ಟಾಗಿ ನೋಡು, ಆಮೇಲೆ ಬೇರೆ ಕಡೆ ಇಳಿದ್ಬಿಟ್ಟಾರೆ.
ಎಲ್ಲ ಕರೆಕ್ಟಾಗತ್ತಲ್ಲ.
ಬನ್ನಿ ಗುರು, ಎಷ್ಟತ್ರ ಖಾಲಿ ಮಾಡ್ತಾರೋ ಅವರು. ಹೈದರಾಬಾದ್ ಎಲ್ಲ ರೌಂಡ್ ಇಳಿಕ್ಬೇಕೇನೋ ನೋಡ್ಬೇಕು.
ಇನ್ನೇ ಒಂದೇ ಕಡೆ ಖಾಲಿ ಮಾಡಲ್ಲ.
ಒಂದೇ ಕಡೆ ಮಾಡಲ್ಲಪ್ಪ, ಅಲ್ಲೊಂದು
ಎಲ್ಲ ತಿರುಗಿಸಿ ತಿರುಗಿಸಿ ಅಲ್ಲಿ 100 ರೂಪಾಯಿ, ಅಲ್ಲಿ 100 ರೂಪಾಯಿ, ಅಲ್ಲಿ 500 ರೂಪಾಯಿ.
ಏನೋ ಬೆಳಗ್ಗೆ ಅಷ್ಟು ಹೊತ್ತುಟ್ಟಷ್ಟೊತ್ತಿಗೆ ಖಾಲಿ ಮಾಡ್ಬಿಟ್ಟು ಬಾಡಿಗೆ ಕೊಟ್ಬಿಡ್ಲಿ ಸಾಕು, ನಮ್ಮ ಪಾಡಿಗೆ ನಾವು ಹೋಗ್ಬೇಡ ಅಷ್ಟೇ ಅಲ್ಲ.
ಅಷ್ಟು ಬಾಡಿಗೆ ಬೆಳಿಗ್ಗೆ ಅಷ್ಟರಲ್ಲಿ ಕೊಟ್ಬಿಟ್ರೆ ಆಮೇಲೆ ಗುಲ್ಬರ್ಗ ನಾಡದ್ದು ಲೋಡ್.
ಹಾ ಅದೇ ಅದೇ ವಾ ನೋಡೋಣ ಲೊಕೇಶನ್ ಅಲ್ಲೇ ಕರೆಕ್ಟಾಗಿ ಎಕ್ಸಿಟ್ ಎಲ್ಲ ನೋಡ್ಕೊಂಡಿರು ಕರೆಕ್ಟಾಗಿ. ಅದೇ ಫ್ರೆಂಡ್ಸ್ ಹೋಗೋಣ. ಮುಂಬೈ ನಾಗ್ಪುರ್ 530 33. ಮೋಸ್ಟ್ಲಿ ಮುಂಬೈ ರೋಡಲ್ಲೇ ಇಳಿಬೇಕೇನೋ, ನೋಡೋಣ ಬನ್ನಿ.
ಇನ್ನ ಮುಂದೆ ಆಗುತ್ತೆ.
ಹೈದರಾಬಾದ್ ರಿಂಗ್ ರೋಡಲ್ಲಿ ಓಡಿಸ್ಬೇಕಂದ್ರೆ ಒಂಥರ ಮಜಾ ಅಲ್ಲ.
ಗುರು, ಹೈದರಾಬಾದ್ ಸಿಟಿ ನೋಡಿ, ರಿಂಗ್ ರೋಡಲ್ಲೇ ಯಾವ ತರ ಬಿಲ್ಡಿಂಗ್ ಇದಾವೆ. ಸಿಟಿ ಒಳಗಡೆ ಮಾತ್ರ ಇನ್ನೂ ಪರವಾಗಿಲ್ಲ ಗುರು. ಇದೆ 19.
In 500 meters, use the left three lanes to take exit 19 toward Nanakramguda Financial District.
Okay Google. Friends, location ಸೇರ್ಕೊಂಡ್ವಿ ನೋಡಿ. ಇದೇ ಅಂಗಡಿ ಅವ್ರದ್ದು. ಈ ಅಂಗಡಿ ಮೇನ್ ಹೆಡ್ ಅಂದ್ರೆ ಇವ್ರ ಮುಖಾಂತರ ಒಂದ್ ಐದಾರು ಅಂಗಡಿಗೆ ಇಳಿಸ್ತಾರಂತೆ. ನೋಡ್ಬೇಕು ಎಷ್ಟು ಅಂಗಡಿಗೆ ಇಳಿಸ್ತಾರೋ. ಇವ್ರಿಗೆ 3000 ಬೇಕಂತೆ, ಮತ್ತೆ ಇನ್ನೊಂದು ಯಾವ್ದೋ 2000 ಬೇಕಂತೆ. 5000 ಆಗುತ್ತೆ, ಇನ್ನ 5000, 10,000 ಟೋಟಲ್ ಇರೋದು ಗಾಡಿಯಲ್ಲಿ. ಎಲ್ಲೆಲ್ಲಿ ಇಳಿಸ್ತಾರೋ ನೋಡ್ಬೇಕು. ಈಗ ಟೈಮ್ ಬಂದು 11:40 ಆಯ್ತು. ಮತ್ತೆ 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೇನೋ. ಟ್ರಾಫಿಕ್ ಇರುತ್ತಲ್ಲ ಸ್ವಲ್ಪ, ಅದರಿಂದ ಸ್ವಲ್ಪ ಲೇಟಾಗಿ ಬರ್ತಾರೆ, ಲೇಬರ್ಸ್ ಬರ್ತಾರಂತೆ. ಏನು ಬೆಳಗ್ಗೆ ಎಷ್ಟೊತ್ತಿಗೆ ಖಾಲಿ ಆಗುತ್ತೋ ಏನೋ ನೋಡಬೇಕು ಗುರು. ಬನ್ನಿ ನೋಡೋಣ ಬನ್ನಿ ಗುರು. ಟೈಮ್ ನೋಡಿದ್ರೆ ಎಷ್ಟಾಯ್ತು ಅಂದ್ರೆ ಆಯ್ತಪ್ಪ, ಹೊತ್ತುಟ್ಟೋ ಟೈಮ್ ಆಯ್ತು. ಇವ್ರು ನೋಡಿದ್ರೆ ಇನ್ನೂ ಇಳಿಸ್ತಾನೆ ಇದ್ದಾರೆ ಗುರು. ನೋಡಿ ಟೈಮ್ ನೋಡಿ, ರಾತ್ರಿಯಿಂದ ಅಂದ್ರೆ ಒಂದು 11:30 12 ಗಂಟೆ ಸ್ಟಾರ್ಟ್ ಮಾಡಿದ್ದು. ಈಗ ಟೈಮ್ ಬಂದು 4:30 ಆಯ್ತು. ಒಂದು 10 ಪಾಯಿಂಟ್ ಅಲ್ಲಿ ಇಳಿಸ್ಕೊಂಬಂದೆ, ಇನ್ನೂ ಇದೆಯಂತೆ, ಇನ್ನೂ ಒಂದ್ 2-3 ಪಾಯಿಂಟು ನೋಡೋಣ. ಬೆಳಿಗ್ಗೆ 6 ಗಂಟೆಗೆ 7 ಗಂಟೆಗೆ ಖಾಲಿಯಾಗಿ ಸಿಟಿ ಪಾಸ್ ಆಗ್ಬೇಕು ಗುರು, ಇಲ್ಲಾಂದ್ರೆ ನೋ ಎಂಟ್ರಿ. ಬನ್ನಿ ನೋಡೋಣ ಏನ್ ಮಾಡ್ತಾರೋ. Hi friends, good morning ಗುರು. ಆಗ್ಲೇ ಇಲ್ಲ ಗುರು, ನೈಟೆಲ್ಲ ರಾಮಾಯಣ ಅನ್ಲೋಡು ಆಗಿಲ್ಲ ಇನ್ನೂ. ಎಷ್ಟಿದೆ ಅಂದ್ರೆ ನೋ ಎಂಟ್ರಿ ಸ್ಟಾರ್ಟ್ ಆಗುತ್ತೆ 8 ಗಂಟೆಗೆ. ಏನ್ ಮಾಡೋದೋ ಎತ್ ಮಾಡೋದೋ ಗೊತ್ತಾಗ್ತಿಲ್ಲ. ಬನ್ನಿ ನೋಡೋಣ.
ಹೈದರಾಬಾದ್ ಖಾಲಿ ಮಾಡ್ಕೊಂಡು ಗುಲ್ಬರ್ಗ ಹೋಗ್ತಾ ಇದ್ದೀವಿ. ನೋಡ್ಬೋದು, ಇಲ್ಲಿ ಮುಂಬೈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಓಡಿಸ್ತಾ ಇದ್ದೀನಿ. ಗುಲ್ಬರ್ಗ ಹೋದ್ರೆ ಲೋಡು ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಸಖತ್ ಹಿಂಸೆ ಕೊಟ್ಟರು ಗುರು ಹೈದ್ರಾಬಾದಲ್ಲಿ.
ಫ್ರೆಂಡ್ಸ್, ಗುಲ್ಬರ್ಗಾದಲ್ಲಿ ಇದ್ದೀವಿ. ಲೋಡಿಂಗು ಇಲ್ಲ. ಇಲ್ಲೇ ಡಾಬಾ ಹತ್ರ ಹಾಕೊಂಡಿದ್ದೀವಿ ಗುರು. ಇಲ್ಲಿ ಸೇಫ್ಟಿ ಇರುತ್ತೆ ಅಂತ ಅವರೇ ಪಪ್ಪಾಯಿ ಲೋಡ್ ಮಾಡೋರೆ ಹೇಳಿದ್ದಾರೆ, ಡಾಬಾ ಹತ್ರ ಹಾಕೊಳ್ಳಿ ಅಂತ. ಲೋಡಿಂಗು ಬೆಳಗ್ಗೆ ಆಗಲಿಲ್ಲ, ರಾತ್ರಿನೇ ಬಂದ್ವಿ ಇಲ್ಲಿಗೆ. ಇನ್ನ ಬೆಳಗ್ಗೆ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ. ಈಗ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬಂದ್ವಿ. ಇಲ್ಲೇ ಎಲ್ಲ ಫೆಸಿಲಿಟಿ ಇದಾವೆ ಡಾಬಾ ಹತ್ರ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಗುರು. ಗುಲ್ಬರ್ಗ ಸಿಟಿ ಸೂಪರಾಗಿ ನೀಟಾಗಿದೆ ಗುರು, ಪರವಾಗಿಲ್ಲ. ರೋಡುಗಳು ಅಷ್ಟೇ ಫುಲ್ ಫ್ರೀಯಾಗಿ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಇದು ನಿಮ್ಗೊಂಥರ ಮ್ಯಾಜಿಕ್ ತೋರಿಸ್ತೀನಿ. ನಾನಂತೂ ಎಲ್ಲೂ ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಅಂದ್ಕೊಳ್ಳಿ. ಒಲೆ ಉರಿತಾ ಇದೆಯಲ್ಲ, ನಿಮ್ಮ ಗ್ಯಾಸಲ್ಲಿ ಸಹ ಆ ಥರ ಉರಿಯಲ್ಲ. ಒಂದೇ ಒಂದು ಸೌದೆ ಇಟ್ಟಿದ್ದಾರೆ ಅಷ್ಟೇ. ಇದೇನು ಕಲೆಕ್ಷನ್ ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ. ಇದು ಚಿಕ್ಕದು ಬ್ಯಾಟ್ರಿ ಇದೆಯಲ್ಲ, ಬೈಕದ ಬ್ಯಾಟ್ರಿ ಅಷ್ಟೇ ಅದು. ಆ ಬ್ಯಾಟ್ರಿಯಿಂದ ಅಷ್ಟು ಬೆಂಕಿ ಉರಿತಾ ಇದೆ ನೋಡಿದ್ರು. ಅದು ಯಾವ ಥರ ಅಂತ ನನಗೂ ಗೊತ್ತಿಲ್ಲ, ಕೇಳೋಣ ಅಣ್ಣನಿಗೆ. ಅದೇನು ಬಾಕ್ಸ್ ಇದೆ, ಅದ್ ಕಡೆ ಸ್ವಿಚ್ ಒಂದಿದೆ. ಸ್ವಿಚ್ ಒತ್ತಿದ್ರೆ
ಲೆವೆಲ್
ಆಟೋಮೆಟಿಕ್ ಏನು ಗಾಳಿ ಅನ್ನೋ ಇದು ಹೋಗುತ್ತೋ ಹೋಗಿ.
ಹೊಡಿತಾರ ಕಲ್ಲು ಹೊಡೆದು ಬೇಜಾಕ.
ನಿಜವಾಗ್ಲೂ ಯಾವ ಥರ ಉರಿತಿದೆಯಾ ಅಂದರೆ ನನಗೆ ಆಶ್ಚರ್ಯ ಆಯಿತು. ಬನ್ನಿ ಕೇಳೋಣ.
ಅದು
ಎಂತಣ್ಣ ಇದು ಬ್ಯಾಟ್ರಿ ಕಲೆಕ್ಷನ್ನು?
ಏನ್ ಸರ?
ಬ್ಯಾಟ್ರಿ ಕಲೆಕ್ಷನ್ ಹೆಂಗೆ ಇದು?
ಹಾ, 3,500 ಸರ್ ಬೀಳ್ತಾವ ಸರ ಓಲಿಗೆ.
3,500
ಹಾ, ಬೇಕಾದ್ರೆ ಹೇಳು ಸರ.
ಮಾಡಿಸ್ಕೊಡ್ತೀರಾ?
ಹಾ, ಮಾಡ್ಸೋದೇ ನಮ್ಮಲ್ಲಿ ರೆಡಿ ಇರ್ತಾವ್ರಿ.
ಹೌದಾ, ರೆಡಿ ಇರ್ತಾವ? ನಾನು ನೋಡ್ತಾ ಇದ್ದೀನಿ ಯಾವ ತರ ಇದು ಕಲೆಕ್ಷನ್ ಅಂತ.
ಏ ಭಾರಿ ಅದ ರೀ ಸರ್ ಇದು. ಒಲಿ ಹಿಡ್ದ ಏನೋ ಇನ್ನ ನಾಲ್ಕೈದು ಒಲಿ ಬೇಕಂತೀನಿ.
ಏನ್ ಗ್ಯಾಸ್ ಗೀಸ್ ಏನ್ ಬೇಕಿಲ್ಲ ಈ ತರ ಇದ್ರೆ?
ಹಾ, ಇದು ಇನ್ನ ಸಿಸ್ಟಮ್ ಬೇರೆ ಅದ ಅದು, ಮತ್ತೆ ಹೊಸ ಈಗ ಸಿಸ್ಟಮ್ ಅದ.
ನೋಡಿ ಯಾವ ತರ ಉರಿತೈತೆ.
ಇದು ಹೊರ್ಯಾಗ ಮನ್ಯಾಗ ನಡೆಯಲ್ಲ ಜರ, ಹೊರ್ಯಾಗ ನಡೀತದ.
ಈಗ ಮನೆಯಲ್ಲೇ ಮಾಡ್ಬೋದು ತಾನೆ?
ಮನೆಯಲ್ಲಿ ಜರ ಹೊಗೆ ಆತಲ್ಲ.
ಏನು ಹೊಗೆ ಏನ್ ಜಾಸ್ತಿ ಬರಲ್ಲ.
ಹಾ, ಹಳ್ಳ್ಯಾಗ ನಡೀತಾವ ನೋಡ್ರಿ.
ಹಾ,
ಹಳ್ಳ್ಯಾಗ ಫುಲ್ ನಡೀತಾವ, ಇಲ್ಲಿ ಸಿಟಿಯಾಗ ನಡೆಯಲ್ಲ.
ಬ್ಯಾಟ್ರಿ ಚಾರ್ಜ್ಗೆ ಹಾಕೊಂಡ್ ಬರ್ತೀರಾ?
ಹಾ, ಈಗ ರಾತ್ರಿ ಚಾರ್ಜಿಂಗ್ ಹಾಕ ಸರ, ಮುಂಜಾನೆ ಚಾಲು ಬೇಗಿಂದ.
ಹಾ, ಟೆಕ್ನಾಲಜಿ ನೋಡಿ ಯಾವ್ಯಾವ ತರ ಇರುತ್ತೆ.
ಹಿಂಗದ. ದುನಿಯಾ ಭಾಳ ಹುಷಾರಾಗ್ಯದ ಸರ.
ದುನಿಯಾ ಭಾರಿ ಹುಷಾರಾಗೈತೆ.
ಭಾಳ ಭಾಳ ಓಡ್ಲತ್ತದ್ರಿ.
ಸೈಡ್ ಆತದ್ರು ಕಳಸ್ಲತ್ತದ್ರು ಎಲ್ಲ ಮಾತಿಗೆ
ಹಾ, ದುಡ್ಡು ದುಡ್ಡು ಎಲ್ಲದಕ್ಕೂ ದುಡ್ಡೇ ದುಡ್ಡು.
ಅಂದ್ರೆ ತೆಲಿಗೆ ಓಡಿಸೋದು ಹೆಂಗದ ನೋಡ್ರಿ ಸರ್, ಅದೇ ಮೇನ್ ಅದಲ್ರಿ ಮುಖ್ಯ.
ಹಾ ನೋಡಿ, ಅಲ್ಲಿ ಬ್ಯಾಟ್ರಿ ಇಟ್ಟಿದ್ದೀರಾ, ಇಲ್ಲಿ ಕಲೆಕ್ಷನ್ ಕೊಟ್ಟಿದ್ದೀರಾ, ನನಗೆ ಒಂಥರ ಶಾಕ್ ಆಯ್ತು. ನಮ್ ಬೆಂಗಳೂರು, ನಮ್ದು ಬೆಂಗಳೂರು.
ಹಾ ಹೇಳಿ ಸರ, ಹೋಯ್ರಿ ಸರ, ಒಲಿಗಳು ಭಾರಿ ಅವರಿ,
ಹಾ, ಇಲ್ಲಿ ಗಾಡಿ ಇಲ್ಲ, ಗಾಡಿ ನಾನ್ ಡ್ರೈವರು, ಗಾಡಿ ಇಲ್ಲಿದೆ.
ಒಂದರಕ್ಕಿಂತ ಒಂದು ಭಾರಿ ಒಲಿ ರೀ.
ಹಾ, ಅದಕ್ಕೆ ನೋಡ್ದೆ.
ಇದ್ರಾಗ 3 ನಮೂನ ಅವರಿ.
ಹಾ
ಇದು ಫಸ್ಟ್ ಕ್ಲಾಸ್ 8 ನಂಬರ್ ಕಂಪನಿ.
ಹಾ, ಫಸ್ಟ್
ಅವು ಬೇರೆ ಬೇರೆ ಇದ್ದಿದ್ರ ಅವು ನಡೆಯಲ್ರಿ ಅವು.
ಇನ್ನು ಕಡಿಮೆ ರೇಟ್ಗೆ. ಹಾ, ಕಡಿಮೆ ರೇಟ್ಗೆ ಇರುತ್ತೆ.
ಇದರ ಹೆಸರು ಸಂಗಮ್ ಸೆಗಡಿತ್ತದ.
ಹಾ,
ಇದೇ ಕಂಪನಿ ತಗೋಬೇಕು, ಭಾರಿ ರೀ.
ಬ್ಯಾಟ್ರಿನೂ ಚಿಕ್ಕದೇ ಅಲ್ಲ.
ಹಾ, ಈಗ ನಮ್ಮಲ್ಲಿ 1 ವರ್ಷ ನಡೀತದ್ರಿ ಬ್ಯಾಟ್ರಿ ಅದು, ನಿಂಬಲ್ಲಿ 2 ವರ್ಷ 3 ವರ್ಷ ನಡೀತದ್ರಿ ಮನ್ಯಾಗ.
ಹಾ,
ಅದ್ರ ಇದು ನಮ್ಮಲ್ಲಿ ಬೇಗಿನ ಬೇಗ ನಡಿಬೇಕಲ್ಲ. ಅದ್ರಾಗ ನಮ್ಮಲ್ಲಿ ವರ್ಕೌಟ್ 1 ವರ್ಷ ಆಗ್ತದ ಇದು.
ಹಾ
ಹಾ, ನಿಮಗ ಒಲಿ 1 ವರ್ಷದ ಗ್ಯಾರಂಟಿ ನಿಮಗ್ ಕೊಡ್ಬೇಕಾದ್ರ ಹಿಂಗದ.
ಹಾ,
ಅದೇ ಇನ್ನು ಹೇಳೋದದ್ರಿ.
ಒಳ್ಳೆ ಗ್ಯಾಸ್, ಬ್ಯಾಟ್ರಿ ಗ್ಯಾಸ್ ಗುರು. ಅಂತೂ ಇಂತೂ 2 ದಿನ ವೆಯ್ಟ್ ಮಾಡಿ ಲೋಡಿಗೆ ಬಂದ್ವಿ. ಏನು ಪೆಟ್ರೋಲ್ ಬಂಕೆಲ್ಲ ಫುಲ್ಲು ಡೀಸೆಲ್ಲೇ ಸಿಗ್ತಿಲ್ಲ, ಹೇಗೆ ಹೋಗ್ಬೇಕೋ ಗೊತ್ತಾಗ್ತಿಲ್ಲ. ಬನ್ನಿ ಲೋಡ್ ಆದಮೇಲೆ ನೋಡೋಣ. ನೋಡಿ ಇದೇ ತೋಟ, ಬನ್ನಿ ತೋರಿಸ್ತೀನಿ. ಈ ರೋಡ್ ನೋಡಿ ಗುರು ಯಾವ ಥರ ಈ ಕಚ್ಚಾ ಮಾಲ್ ಹೊಡೆದ್ರೆ ಈ ಥರ ರೋಡಲ್ಲಿ ಬರಲೇಬೇಕು. ಇದಿಲ್ಲ ಪಾರ್ಸಲ್ ಆದರೆ highway to highway company delivery ಇರುತ್ತೆ. ಈ ಕಚ್ಚಾ ಮಾಲಿಗೆ ಬಂದರೆ ಇದೇ ಥರ ತೋಟಗಳಿಗೆ ಬರಲೇಬೇಕು. ಪಪ್ಪಾಯಿ ತೋಟ ಇದು ಅವ್ರದ್ದೇ ಗುರು. ಇನ್ನು ಸಸಿಗಳಿವು, ಇದು ದೊಡ್ಡದು ಮರ ಆಗಿದ್ದಾವೆ. ಇದರಲ್ಲೇ ಕಟ್ ಮಾಡ್ತಾ ಇರೋದು ಹಣ್ಣೀಗ. ನೋಡ ಆ ಗಾಡಿ ಚಿಕ್ಕ ಗಾಡಿ, ಅವ್ರ ಲೇಬರ್ಸ್ನ ಕರ್ಕೊಂಬಂದಿರೋದು, ಪಪ್ಪಾಯಿ ಕಟ್ ಮಾಡೋ ಲೇಬರ್ಸ್. ಇದು ಕಬ್ಬು ಅವ್ರದ್ದೇ, ಕಬ್ಬಿನ ತೋಟ. ಎಲ್ಲರೂ ಕಬ್ಬು ತಿನ್ನೋಣ ಬನ್ನಿ ಫ್ರೆಂಡ್ಸ್, ಬನ್ನಿ. ಬಾರೋ ಮರಯ. ಏನು ಸಮ ಹೆಂಗೆ ಹೋದ ಯುಪಿಗೆ?
ಯಾವುದೋ ಒಂದು ರೂಟಾಗ ತುರ್ಸ್ಕೊಂಡು ಹೋಯ್ತಾ ಇರ್ಬೇಕು.
ಏನು ಗಾಡಿಗೆ ಏನು ತೊಂದರೆ ಕೊಡಲ್ಲ?
ಮೇನ್ ಬಾರ್ಡೆಲ್ಲ ಜಾಮ್ ಆಗಿರ್ತವೆ ಮೇಯ್ನು.
ಇಲ್ಲ, ತೊಂದರೆ ಏನು ಕೊಡಲ್ಲ. ನಾವು ಹೋಗಿ ನಿಲ್ಸೋದಷ್ಟೇ. ನಮಗೆ ನಾವು ಮಾಡಬೇಕಲ್ಲ ಸ್ಟ್ರೈಕ್. ನಾವು ಊರಲ್ಲಿ ಇದ್ದಿದ್ರೆ ಮಾಡ್ತಿದ್ವಿ, ನಾವು ಊರಲ್ಲಿ ಇಲ್ಲ.
ನಾವು ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ನಾವು ಒಂದು ಬಾವುಟ ಹಿಡ್ಕೊಂಡ್ಬಿಟ್ಟೆ ಮುಂದೆ
ಅಷ್ಟೇ. ನಾವು ಗಾಡಿ ನಿಲ್ಸಿದ್ರೆ ನಾವು ಬಾವುಟ ಏನಿಲ್ಲ, ಸುಮ್ಮನೆ ಗಾಡಿ ನಿಲ್ಲಿಸಿ ನಾವು ಕೂತ್ಕೊಂಡು ಗಾಡಿಯಲ್ಲಿ ಇರೋದಷ್ಟೇ. ಎಲ್ಲಿ ಹೋಗ್ತೀರಾ ಇನ್ನು? ಗಾಡಿಗಳು ಬಿಡಲ್ಲ ಅಂದರೆ ಇನ್ನೆಲ್ಲ ಹೋಗೋಕ್ಕಾಗುತ್ತದೆ.
ಎಂಟು ಹೋಗ್ಬಿಡೋದು, ಅವ್ರ ಜೊತೆ ಸೇರ್ಕೊಂಡ್ಬಿಡೋದು.
ನಾವು ಬಂದು 8 ದಿನ ಆಯಿತು. ಇನ್ನು ಊರಲ್ಲಿ ಇದ್ದಿದ್ರೆ ಊರಲ್ಲಿ, ನಮ್ಮ ಕರ್ನಾಟಕದಲ್ಲೆಲ್ಲ ಸ್ಟಾರ್ಟೇ ಮಾಡಿಲ್ಲ ಬಿಡು. ಬರೀ UP, MP, ರಾಜಸ್ಥಾನಲ್ಲಿ ಎಲ್ಲಿ ಮಾಡ್ತಿದ್ದಾರೋ, ಎಲ್ಲಿ ಮಾಡ್ತಿದ್ದಾರೆ.
ಏನು ಮಾಡ್ತಾರೆ ಅಂತಿದ್ರಲ್ಲಪ್ಪ, ಏನೋ ಮಾಡ್ತೀವಿ ಮಾಡ್ತಾರೆ ಅಂತಿದ್ರು.
ಹೈದ್ರಾಬಾದಲ್ಲೇನೋ ಇವತ್ತು ಡೀಸೆಲ್ ಗನ್ ಸಿಗ್ತಿಲ್ಲ ಅಂತೆ.
ನಿನ್ನೆಯಿಂದನೂ ಸಿಕ್ಕಿಲ್ವಂತಲ್ಲ.
ಒಟ್ಟಿನಲ್ಲಿ ಟ್ಯಾಂಕರು ಡ್ರೈವರ್ಗಳು ಮಾಡಿಬಿಟ್ರೆ ಸಾಕು, ಡೀಸೆಲ್ ಪೆಟ್ರೋಲ್ ಗಾಡಿಗಳವರು ಯಾವ ಗಾಡಿನೂ ಹೋಗಲ್ಲ ಡೀಸೆಲ್ ಇಲ್ಲ ಆದರೆ
ಹಾಂ, ಯಾವ ಗಾಡಿನೂ ಓಡಾಡ್ದಿರೇ ಇದ್ಬಿಡ್ತವೆ. ಕಾರಿಂದ ಹಿಡಿದು ಬೈಕಿಂದ ಹಿಡಿದು ಪ್ರತಿಯೊಂದು ನಿಂತು ಬಿಡ್ತವೆ.
ಎಲ್ಲ ನಿಂತು ಬಿಡ್ತವೆ.
ಹಾಂ,
ಒಟ್ಟಿನಲ್ಲಿ ಅವರೊಬ್ಬರು ಗಾಡಿಗಳು ಯಾರು ತೆಗಿಲ್ಲ ಅಂದರೆ ಆಲ್ ಓವರ್ ಇಂಡಿಯಾನೇ ನಿಂತೋಗ್ತದೆ. ನಾವೆಲ್ಲ ನಿಲ್ಸಂಗೆ ಇಲ್ಲ, ನಾವೇ ಸುಮ್ಮನೆ ನಿಂತ್ಕೊಬೇಕು ಡೀಸೆಲ್.
ಆದಷ್ಟು ಬೇಗ ನಿಂತೋಗುತ್ತೆ ನಮ್ಮ ಗಾಡಿಗಳು, ಪೆಟ್ರೋಲ್ ಡೀಸೆಲ್ ಸಿಗಲಿಲ್ಲ ಅಂದರೆ.
ಹೆಂಗೋ ಹಂಗೆ ಫ್ರೆಂಡ್ಸ್ ಲೋಡ್ ಆಗ್ತಿದೆ UPಗೆ. ಹೋಗ್ತಾ ಇರೋಣ, ಎಲ್ಲಾದರೂ ನಿಲ್ಸಿದ್ರೆ ನಾವು ನಿಲ್ಲಿಸ್ಬಿಟ್ಟು ಸುಮ್ಮನಿರೋದಷ್ಟೇ, ಇನ್ನೇನು ಮಾಡೋಂಗಿಲ್ಲ. ನಮ್ಮಿಂದಾನೇ ಸ್ಟ್ರೈಕು, ನಾವೇ ಮಾಡ್ತಿರೋದು. ಆದ್ದರಿಂದ ಏನು ಒಂದಿನ ಎರಡು ದಿನ ಟೆನ್ಷನ್ ಇಲ್ಲ, ಏನಾಗಲ್ಲ ಪಪ್ಪಾಯಿ. ಬನ್ನಿ ನೋಡೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಮುಂದೆ ಸಿಗೋಣ.
ಹೀಗೆ ಸಪೋರ್ಟ್ ಮಾಡ್ತೀರಿ, ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀನಿ. ಇನ್ನೂ ಕಲೀತಿದ್ದೀನಿ ಗುರು, ಇನ್ನೂ ಮುಂದೆ ಇನ್ನೂ ಒಂದು ತಿಂಗಳಾಗಿದೆ ಅಷ್ಟೇ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟಾಗಿ.
ಹ್ಞೂ.
ಯಾರು ಸ್ಟಾರ್ಟಿಂಗಲ್ಲೇ ಕಲ್ತ್ಕೊಂಬರಲ್ವಲ್ಲ, ನೋಡೋಣ ಮುಂದೆ. ಎಡಿಟಿಂಗ್ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.